ನಿಮ್ಮ ಹುಡುಗ ಹಿಡ್ಕೊಂಡಿದ್ನಪ್ಪ ಇದನ್ನಾಗಲೇ. ಬಂಧುಗಳೇ, ಅತ್ಯಂತ ಕಡಿಮೆ ದರದ ಹಸುಗಳು ಕೇಳ್ತಿರಲ್ಲ, ಹಾಗಾಗಿ ಈ ಹಸುಗಳನ್ನ ನಿಮಗೆ ನೋಟ್ ಮಾಡ್ತಾ ಇದ್ದೆ ನಾನು. ಬಾಸ್, ಎಷ್ಟನೇ ಸೂಲ್ ನೋವು, ಹಲ್ಲು ನೋವು ಏನಿದು?
ಕಡೆಯಲ್ಲು ಎಲ್ಲ.
ಕಡೆ ಹಲ್ಲು ನೋವಾ? ಎರಡೆರಡು ಸೂಲ್ನಲ್ಲಿ ಇದಾವ ಈಗ?
ಹಾಂ, ಎರಡನೇ ಸೋಲು, ಎರಡನೇ ಸೋಲು. ಈಗ ಇದು ಕರ ಹಾಕಿದ್ರೆ ಎರಡನೇ.
ಎರಡನೇದು. ಕ್ರಾಸ್ ಬೀಡ್ ನೀವು ಹೊರಗಡೆ ಮೇಯಿಸೋದಕ್ಕೆ ಬೇಕು ಅಂತ ಹೇಳಿದ್ರೆ ಈ ಥರ ಹಸುಗಳನ್ನ ಆಯ್ಕೆ ಮಾಡ್ಕೋಬೋದು. ಏನು ಹೇಳ್ಬೋದು ರೇಟ್ ಹೇಳಿದರೆ?
ಈಗ 40,000 ಹೇಳ್ತೀನಿ ವ್ಯಾಪಾರ.
40,000 ವ್ಯಾಪಾರ ಹೇಳಿದ್ದಾರೆ, ಹೆಚ್ಚು ಕಡಿಮೆ ನೀವು ಆಗ್ಬೋದು, ಮಾತಾಡ್ಕೋಬೋದು. ಒಂದು 4-4 ಲೀಟ್ರ್ ಸಿಗುತ್ತಾ ಹಾಲು? ಹೆಂಗೆ ಬರುತ್ತೆ?
4 ಲೀಟರ್ ಆರಾಮ ಬರುತ್ತೆ. ಇನ್ನು 15 ದಿನ ಟೈಮ್.
15 ದಿವಸ ಟೈಮ್ ಇದೆ, ಗಬ್ಬ ಇದೆ, ಲೋಡ್ ಇದೆ ಫುಲ್ಲು. ಕಡಿಮೆ ರೇಟಿನ ಹಸುಗಳು ಕೇಳ್ತಾ ಇರ್ತೀರಿ ಅಂಥೇಳಿ ಇದನ್ನು ಆದಷ್ಟು 40,000, 50,000, 35,000ಕ್ಕೂ ಕೂಡ ಹಸುಗಳು ಸಿಗುತ್ತೆ. 4-4 ಲೀಟ್ರ್, 5-5 ಲೀಟ್ರ್ ಸಾಕು ನಮ್ಮ ಮನೆಗೆ ಅಂದರೆ ಈ ಥರ ಹಸುಗಳನ್ನ ಮೇಂಟೈನ್ ಮಾಡ್ಕೋಬೋದು. ಹಸು ಬೇಕು ಅಂದರೆ ಪರಿಶೀಲಿಸ್ಕೊಂಡು ಒಯ್ಬೋದು.
ಬರ್ತೀವಿ, ಅದು ಕೊನೆ ಕೊನೆಯಾಗಾತು ಕೊಟ್ಟು ಕೊಟ್ಟು ಬರ್ತೀವಿ. ಹೆಂಗಂದ್ರೆ ಇಲ್ಲಿ ನಿಮ್ಮಂಥ ರೈತರು ನಾವು
ಜರ್ಸಿ ಬ್ರೀಡ್
ಅಲ್ಲ ಅಲ್ಲಪ್ಪ, ನೀವು ಐತಲ್ಲ ನಮ್ಗೆ ದುಡ್ಡು ಕೊಡೋದು, ನಾವು ಐತಲ್ಲ.
ಕಡಿಮೆ ರೇಟಿನ ಹಸು. ಇದಾತ ವ್ಯಾಪಾರ ಆತ ಹಂಗೆ ಆಗಿದೆಯಾ?
ಹಾಂ, ವ್ಯಾಪಾರ ಆಗೈತೆ. ಹಾಂ, ಆಗಿದೆ.
ಎಷ್ಟು ಕಾಯ್ತಿದು?
ಇದು ಚಾಟಿ ಆಗೈತೆ. ಚಾಟಿ.
ಚಾಟಿ ವ್ಯಾಪಾರ. ಓಕೆ ಓಕೆ, ಹಂಗೆ ಚಾಟಿ ವ್ಯಾಪಾರ ಆಗಿದೆ. ಇದ್ರ ಬದಲು ಯಾವ್ದು ಏನಾದ್ರು ತರೋದೈತಾ ಹೆಂಗೆ ಏನಾದ್ರು ಒಂದೈತೆ.
ಹ್ಞೂ, ಒಂದು ಐತಿ ಇನ್ನೊಂದು.
ಹಸುಗಳು ಏನಾದರೂ ಬೇಕು ಅಂದರೆ ಕಡಿಮೆ ಬೆಲೆ ಹಸುಗಳಿಗೆ ಸಂಬಂಧಿಸಿದಂತೆ ನೀವು ನೋಡ್ಕೊಂಡು ನೋಟ್ ಮಾಡ್ಬೋದು. ಜರ್ಸಿ ಇತ್ತು, ಚೆನ್ನಾಗಿತ್ತು, ಇದು ಹೆವಿ ಇತ್ತು. ಏನಿಲ್ಲ ಅಂದರೂ ಅವರು 35-40 ಸಾವಿರ ಒಳಗೆ ಆಗೋದಿದು. ಜರ್ಸಿ ಇದೆ. ಎಷ್ಟನೇ ಸೂಲು ಅಲ್ಲಿಂದ ಬ್ರದರ್ ಇದು?
ಇದು ಮೂರನೇ ಕಡೆಯಿಂದ.
ಇದು ಮೂರನೇ ಕರ.
ಹಾಂ, ಈ ಕರ ಹಾಕಿದ್ರೆ ಮೂರನೇ.
ಓಕೆ, ಎಲ್ಲ ಬಾಯಿಗುಡಿ ಇದೆಯಲ್ಲ.
ಹಾಂ.
ಓಕೆ, ಮೂರನೇ ಕರ. ಏನಿಲ್ಲ ಅಂದರೆ ನಿಮಗೆ ಒಂದು 4 ಲೀಟ್ರು ಆಸುಪಾಸು ಹಾಲು ಸಿಗುವಂತಹ ಬ್ರೀಡ್ಗಳಿದೆ ಜರ್ಸಿ. ಬೆಲೆ ಏನು ಕಟ್ಟಿದ್ರಿ ಇದಕ್ಕೆ?
ಈಗ 48 ಹೇಳಿದ್ದೆ.
48 ವ್ಯಾಪಾರ ಹೇಳಿದರು.
ಹಾಂ.
ಬೇಕು ಅಂದರೆ ಹೆಚ್ಚು ಕಡಿಮೆ ಬಂದು ನೀವು ಖರೀದಿ ಮಾಡ್ಬೋದು. ಸ್ನೇಹಿತರೆ, ಲೊಕೇಶನ್ನು ಶಾಗ್ಲಿ ಇದು, ನೀವು ಫೋನ್ ಮಾಡ್ಕೊಂಡು ಬನ್ನಿ. ಸ್ನೇಹಿತರೆ, ಈ ಬ್ರೀಡ್ ಇರೋದು ಶಾಗ್ಲಿ ರಾಜಸಾಬ್ ಅವ್ರ ಬಳಿ. ಹಸು ಏನಾದರೂ ಬೇಕು ಅಂದರೆ ನೀವು ರಾಜಸಾಬ್ ಅವ್ರ ನಂಬರ್ ಕೊಟ್ಟಿದ್ದೀನಿ, ಕಾಲ್ ಮಾಡ್ಬೋದು. ಮಾಡಿಕೊಂಡು ಹಸು ಇದಾವೆಲ್ಲ ಪರಿಶೀಲನೆ ಮಾಡ್ಕೊಂಡು ಬರ್ಬೋದು. ಒಂದು 50,000ದ ಒಳಗೆ ಹಸು ಪಾಸು ಆದರೆ ಇವ್ರು 48 ಹೇಳಿದ್ರೆ 40,000 ಆಸುಪಾಸು ಸಿಗುತ್ತೆ. ಮನೆಗೆ ನಾವು ಇಟ್ಕೋಬೋದು, ಅಥವಾ ನಮಗೆ ಗಟ್ಟಿ ಬ್ರೀಡ್ ಇಟ್ಕೊಂಡು ಹೈನುಗಾರಿಕೆ ಮಾಡಬೇಕು ಅಂದರೆ ಈ ಥರ ಹಸುಗಳಲ್ಲಿ ಆಯ್ಕೆ ಮಾಡ್ಬೋದು. ನೀವೆಲ್ಲ ರೀತಿ ಪರಿಶೀಲನೆ ಒಳಪಡಿಸ್ಕೊಂಡು ಇಲ್ಲಿ ಹಸು ಖರೀದಿ ಮಾಡುವಂಥದ್ದು ರಾಜಸಾಬ್ ಶಾಗ್ಲಿ ಅವ್ರ ಬಳಿ ಇದೆ ಬ್ರೀಡು. ಕಡಿಮೆ ಬೆಲೆ ಹಸುಗಳಲ್ಲಿ ಈ ನಿಟ್ಟಿನಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಸುಮಾರು 4 ರಿಂದ 5 ಹಸುಗಳು ಇವ್ರ ಹತ್ರ ಇರುವಂಥದ್ದು.
ಅಲ್ಲೇ ಅಲ್ಲೇ ಇವು.
ವ್ಯಾಪಾರ ಆಗ್ತಾ ಇರೋ ಕೆಲವು ಹಸುಗಳು. ಯಜಮಾನ್ರೆ, ಏನು ರೇಟ್ ಹೇಳಿದ್ರಿ ಇದು?
ಅಯ್ಯೋ, 52 ಹೇಳ್ತೀನಿ.
52 ಹೇಳ್ತಿದ್ದಾರೆ. ಜರ್ಸಿ ಇದೆ.
ಹ್ಞೂ, ಕೊಡೋನ್ರಿ.
50, 52,000. ಸ್ನೇಹಿತರೆ, ಇವೆಲ್ಲ ಹಸುಗಳು ಶಾಗ್ಲಿ ರಾಜಸಾಬ್ ಬಳಿ. ಕಡಿಮೆ ಬೆಲೆಗೆ ಹಸು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಬಹುದು.
ಇನ್ನೂ 15 ದಿನ ಟೈಮ್ ಐತಿ.
ಇನ್ನು 15 ದಿವಸ ಐತಲ್ಲ. ಎರಡನೇದು ಮೂರನೇದು ಇದು?
ಈಗ ಇದ್ರ ಏನ್ರಿ ಎಳ್ಳೇದು ಇದು. ಇದು ಎಳ್ಳೇದು.
ಎರಡನೇದು.
ಇನ್ನೂ ಕಡೆಯಲ್ಲೂ ಸವಾಗಿಲ್ಲ.
ಓಕೆ ಓಕೆ ಕಡೆ ಹಲ್ಲು ಕೂಡ ಸಮ ಆಗದೆ ಇರತಕ್ಕಂಥ ಜರ್ಸಿ.
ಇದ್ರ.
ಫ್ಯಾಟಿಗೋಸ್ಕರನೇ ಕೇಳಿ ತೊಗೊಳ್ತಾರೆ. ಏನು ತೊಡೆ ಬೀಳುತ್ತೆ. ಇನ್ನು 15 ಡೇಸಲ್ಲಿ ಅದು ಹಾಕಿದ್ರು ಹಾಕಬಹುದು. ಫೀಡ್ ಗೀಡು ಚೆನ್ನಾಗಿ ತಿಂತಾ ಇರೋ ಸಂದರ್ಭದಲ್ಲೇ ನೀವು ಕೂಡ ಬಂದಾಗ ಗಮನಿಸ್ಕೊಳ್ಬೋದು. ಪ್ಯೂರ್ HF ಬೇಡ ನನಗೆ, ಜರ್ಸಿಲಿ ನಾನು ಇದನ್ನು ಮೇಂಟೈನ್ ಮಾಡ್ತೀನಿ ಅನ್ನೋರಿಗೆ ಸುವರ್ಣ ಅವಕಾಶ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹಿಂಗಿದೆ ನೋಡ್ರಪ್ಪ ಹಸುಗಳು. ಸ್ನೇಹಿತರೆ, ಇಲ್ಲಿ HF country cross ಇದು. HF cross breed, local breed ಇದೆ. ಇದು ಕೂಡ ಕಡೆ ಹಲ್ಲು ಬಿದ್ದು ಮೂರನೇ ಲ್ಯಾಕ್ಟೇಷನಲ್ಲಿ ನಿಂತಿರುವಂಥದ್ದು, ಮೂರನೇ ಸೂಲಲ್ಲಿ. ನಿಮಗೇನಾದರೂ ಇದು ಆಯ್ಕೆ ಮಾಡ್ಕೋಬೇಕು ಅಂತ ಹೇಳಿದ್ರು ಕೂಡ ಇದು ಸೇಲಿಗೆ ರೆಡಿ ಇದೆ. ನನಗನ್ಸಿದ ಮಟ್ಟಿಗೆ 45 40ರ ಒಳಗೆ ಆಗ್ಬೋದು. ಕಾಲ್ ಮಾಡಿ ಮಾತಾಡ್ಕೊಳ್ಳಿ. ಹಾಲಿನ ವಿಚಾರಕ್ಕೆ ಬಂದಾಗ 4 ಲೀಟ್ರ್ ಆಸುಪಾಸು ಒಂದು ಸತಿ ಸಿಗ್ಬೋದು. ಇನ್ನೂ ಕಾಂಪ್ಯಾಕ್ಟ್ ಅಡರ್ ಇದೆ, ಹಾಗಾಗಿ ಏನು ಅಡ್ಡಿಲ್ಲ. ಜಾಸ್ತಿ ಹಾಲು ಕರೀಲಿಕ್ಕೂ ಒಳ್ಳೆ ಫೀಡ್ ಕೊಟ್ಟರೆ ಚೆನ್ನಾಗಾಗುತ್ತೆ ಅನ್ನುವಂಥದ್ದು ನನ್ನ ಅನಿಸಿಕೆ. ಏನೇ ಆಗಲಿ, ಹಸು ಪರಿಶೀಲಿಸ್ಕೊಂಡು ಹಸು ಖರೀದಿ ಮಾಡಿ. ದೂರವಾಣಿ ಸಂಖ್ಯೆ ಕೊಟ್ಟಿದ್ದೀನಿ, ಮಾತಾಡಿ.